ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರು ಹಾಗೆ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಾನಿವತ್ತು ಗುಲಾಬ್ ಜಾಮೂನ್ ಮಾಡ್ತಾಯಿದ್ದೀನಿ. ಅಂದರೆ ಡ್ರೈ ಜಾಮೂನು ಮತ್ತು ಸಿರಪ್ ಜಾಮೂನು ಎರಡೂ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು 1 kg ಸಕ್ಕರೆ, ಒಂದು ಪ್ಯಾಕೆಟು, ಅಂದರೆ ನಾನು ಸ್ವಲ್ಪ ದೊಡ್ಡ ಪ್ಯಾಕೆಟು ಜಾಮೂನ್ ಪ್ಯಾಕೆಟ್ ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ಆಯಿತು, ಇಲ್ಲ ಹಾಲು ಪೌಡ್ರಲ್ಲಿ ಬೇಕಾದರೂ ಮಾಡ್ಕೋಬೋದು. ಮತ್ತು ಕೊಬ್ಬರಿ ಪುಡಿ, ಹಾಲು, ಒಂದು 3 ಸ್ಪೂನಷ್ಟು ನಾನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಮತ್ತು ಏಲಕ್ಕಿ ಪುಡಿ ಮತ್ತು ಜಾಯ್ಕಾಯಿ ಪುಡಿ. ನಾವು ಅಕ್ಕಿ ಹಿಟ್ಟು ಏನಕ್ಕೆ ಹಾಕ್ತೀವಿ ಅಂದರೆ ತುಂಬಾ ಸಾಫ್ಟಾಗಿ ಇರುತ್ತೆ ಜಾಮೂನಂತೂ, ಬಾಯಿಗಿಟ್ಟರೆ ಕರ್ಗೋಗುತ್ತೆ, ಆ ರೀತಿ ಮಾಡ್ತಾಯಿದ್ದೀನಿ. ಅಂದರೆ ಮದುವೆ ಮನೆಗಳಲ್ಲೆಲ್ಲ ಮಾಡ್ತಾರೆ ನೋಡಿ, ಅದೇ ಟೈಪಲ್ಲೇ ಬರುತ್ತೆ ಇದು, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡು, ಅಂದರೆ ನಾವು ಪಾಕನ ನಾವು ಪ್ಯಾಕೆಟ್ ಎಷ್ಟು ತೊಗೊಂಡಿರ್ತೀವೋ ಅದ್ರ ಮೇಲೆ ನಾವು ಡಿಪೆಂಡ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಕೆಲವ್ರಿಗೆ ಸಿರಮ್ ಬೇಕಿಲ್ಲ, ನಮ್ಗೆ ಇಷ್ಟನೇ ಇಲ್ಲ ಡ್ರೈ ಜಾಮೂನಲ್ಲಿ ಅಂತ ಕೆಲವ್ರು ಹೇಳ್ತಾರಲ್ವ, ಅದು ನೆನೆಯೋವಷ್ಟು ಮಾತ್ರ ನಾವು ಮಾಡ್ಕೋಬೇಕಾಗುತ್ತೆ. ಅಂದರೆ ತುಂಬಾ ಸ್ವೀಟು ಆಗೋಗ್ಬಿಡುತ್ತೆ ದೊಡ್ಡ ಪ್ಯಾಕೆಟ್ ತಗೊಂಡಾಗ. ತುಂಬಾ ಸ್ವೀಟು ಜಾಸ್ತಿ ಮಾಡ್ಕೋಬಾರ್ದು, ಒಂದು ಲಿಮಿಟಲ್ಲಿ ನಾವು ಮಾಡಿಕೊಂಡ್ರೆ ತಿನ್ನೋದಕ್ಕೆ ಎಷ್ಟು ಬೇಕಾದ್ರೂ ಜಾಮೂನ್ ತಿನ್ಬೋದು, ಅಷ್ಟು ಇಷ್ಟ ಆಗುತ್ತೆ. ತುಂಬ ಈ ಬೇಕ್ರಿಗಳೆಲ್ಲ ತುಂಬ ಅಂಟು ಪಾಕ ಥರ ಮಾಡಿ ಇದ್ದಾಗ ಜಾಮೂನು ಸಾಫ್ಟ್ ಬರಲ್ಲ. ಅದಕ್ಕೋಸ್ಕರ ಇವಾಗ ನೋಡಿ 1 kg ಸಕ್ಕರೆ ಹಾಕ್ಬಿಟ್ಟು ನಾನು ಪಾಕ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಅಂದರೆ ನಾನು ಫುಲ್ಲು ಗಟ್ಟಿ ಪಾಕ ಮಾಡ್ತಾಯಿಲ್ಲ, ಒಂದು ಮೀಡಿಯಮ್ಮಲ್ಲಿ ಪಾಕ ಮಾಡ್ತಾಯಿದ್ದೀನಿ. ಸುಮ್ಮನೆ ಬರೀ ಕೈಗೆ ಅಂಟ್ಕೋಬೇಕಷ್ಟೇ, ಆ ಟೈಪಲ್ಲಿ ನಾನು ಪಾಕ ಮಾಡ್ಕೋತಾ ಇದ್ದೀನಿ. ಇವಾಗ ನಾನು ಬೇರೆದೊಂದು ತಟ್ಟೆ ತೊಗೊಂಡು ಜಾಮೂನ್ ಪ್ಯಾಕೆಟ್ ಹಾಕಿ ಮತ್ತು ಅದಕ್ಕೆ ನಾನು ಅಕ್ಕಿ ಹಿಟ್ಟು ತೊಗೊಂಡಿದ್ನಲ್ಲ ಅದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡೋದ್ರಿಂದ ತುಂಬಾ ಸಾಫ್ಟಾಗಿ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ತಿನ್ನೋದಕ್ಕೂ. ನೀವು ಬೇಕಾದ್ರೆ ಒಂದು ಸಲ ನೀವು ಅಕ್ಕಿ ಹಿಟ್ಟು ಹಾಕಿ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಸಾಫ್ಟ್, ಸ್ವಲ್ಪನೂ ಒರಟು ಬರೋಲ್ಲ. ಮತ್ತು ಹಾಲಲ್ಲಿ ಕಲ್ಸೋಕಾದ್ರೂ ಕಲಿಸ್ಬೋದು, ಇಲ್ಲ ನೀರಲ್ಲಿ ಬೇಕಾದರೂ ಕಲಿಸ್ಬೋದು. ಹಾಲಲ್ಲಿ ಕಲಸಿ ಮಾಡಿದ್ರೆ ತುಂಬಾ ಟೇಸ್ಟ್ ಇರುತ್ತೆ. ಅದಕ್ಕೋಸ್ಕರ ನಾನು ಹಾಕ್ತಾಯಿದ್ದೀನಿ. ನಿಮ್ಗೆ ಆಪ್ಷನ್ಸು ಬೇಕು ಅಂದರೆ ನೀರಲ್ಲೇ ಕಲಿಸ್ಕೋಬೋದು. ಅಂದರೆ ನೋಡಿಕೊಂಡು ಕಲಿಸ್ಬೇಕು ಜಾಮೂನ್ ಹಿಟ್ಟಂತೂ, ಯಾಕೆಂದರೆ ಜಾಸ್ತಿ ಹಾಕೊಂಡ್ಬಿಡ್ತು ಅಂದರೆ ಫುಲ್ಲು ತೆಳುವಾಗಿ ಹೋಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಮೀಡಿಯಮಲ್ಲಿ ನೋಡಿಕೊಂಡು ಹಾಕ್ಕೋಬೇಕಾಗುತ್ತೆ. ಅಂದರೆ ಒಂದು ಸ್ವಲ್ಪ ಎಣ್ಣೆನೋ ಅಥವಾ ತುಪ್ಪನೋ ಹಾಕ್ಕೊಂಡು ಸ್ವಲ್ಪ ಹಿಟ್ಟನ್ನು ಲಾಸ್ಟ್ ಟೈಮಲ್ಲಿ ಸ್ವಲ್ಪ ಮಿದ್ಕೊಂಡ್ರೆ ಕೈಗೆ ಅಂಟು ಏನೂ ಆಗಲ್ಲ, ನೀಟಾಗಿ ಇದಾಗುತ್ತೆ. ಇದನ್ನು ಒಂದು 5 ನಿಮಿಷ ಬಿಟ್ಟರೆ ಸಾಕು, ಜಾಸ್ತಿ ಹೊತ್ತು ಬಿಡೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ನಾನು ಜಾಸ್ತಿ ಕ್ವಾಂಟಿಟಿಲಿ ಮಾಡೋದ್ರಿಂದ ನಾನು ಉಂಡೆಗಳು ಮಾಡೋ ಅಷ್ಟರೊಳಗೇ ಅದು ಚೆನ್ನಾಗಿ ಹದ ಬಂದ್ಬಿಟ್ಟಿರುತ್ತೆ. ಇವಾಗ ನಾನು ಅದನ್ನು ಹಿಟ್ಟು ಕಲಸಿ ಇಟ್ಬಿಟ್ಟು ಗ್ಯಾಸ್ ಹಚ್ಬಿಟ್ಟು ಒಂದು ಬಾಣಲಿ ಇಟ್ಟು ಒಂದು ಅಂದರೆ ಅದು ಜಾಸ್ತಿ ನಾನು ಕ್ವಾಂಟಿಟಿಲಿ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೊಂಡು ಕಾಯಕ್ಕಿಟ್ಟಿದ್ದೀನಿ. ನೋಡಿ, ಪಾಕನೂ ಕುದೀತಾ ಇದೆ. ಅಂದರೆ ಅದು ಪಾಕ ತಣ್ಣಗಾದರೆ ಸ್ವಲ್ಪ ಚೆನ್ನಾಗಿ ಫ್ಲೇವರು ಬರುತ್ತೆ ಅದು. ಇವಾಗ ನೋಡಿ, ಸ್ವಲ್ಪ ಕೈಗೆ ಎಣ್ಣೆನೋ ಅಥವಾ ತುಪ್ಪನೋ ಯಾವುದಾದ್ರೂ ಆಯಿತು ನಿಮಗೆ ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಕೈಲಿ ಮಿದ್ದದಂಗೆ ಮಿದ್ಬಿಟ್ಟು ಉಂಡೆ ಮಾಡಬೇಕು. ಆವಾಗ ಅಷ್ಟೊಂದು ಒಡ್ಕೊಳಲ್ಲ, ಇಲ್ದಿದ್ರೆ ಒಡೊಡಕ್ಲಾಗ್ಬಿಡುತ್ತೆ. ಅದಕ್ಕೋಸ್ಕರನ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಅಂದರೆ ನಾನು ತುಂಬ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಲ್ಲ. ನಾನು ಯಾವತ್ತೂ ಅಷ್ಟೇ, ನಮ್ಮ ಮನೇಲಿ ಯಾರಿಗೂ ಅದು ಆ ರೀತಿ ಚಿಕ್ಕ ಚಿಕ್ಕ ಗುಲಾಬ್ ಜಾಮೂನ್ ಮಾಡಿದ್ರೆ ಅವ್ರಿಗೆ ಇಷ್ಟನೇ ಆಗಲ್ಲ. ನಾನು ಬೇಕ್ರಿ ಸ್ಟೈಲಲ್ಲಿ ಏನು ದಪ್ಪ ಬರುತ್ತೋ ಅದೇ ಇದ್ರಲ್ಲಿ ಮಾಡ್ತೀನಿ. ಆವಾಗ ತುಂಬಾ ಚೆನ್ನಾಗೂ ಬರುತ್ತೆ. ಇವಾಗ ನೋಡಿ, ನಾನು ಪಾಕನ ಒಂದು ಸ್ವಲ್ಪ ಚೆನ್ನಾಗಿ ಅಂದರೆ ಕೈಗೆ ಅಂಟಬೇಕಷ್ಟೇ. ನಾನು ಒಂದೆಳೆ ಪಾಕ ಎಲ್ಲ ಮಾಡ್ಕೋತಾ ಇಲ್ಲ. ನೀವು ತುಂಬ ದಿವಸ ಇಡಬೇಕು ಅಂತಂದರೆ ನೀವು ಒಂದೆಳೆ ಪಾಕ ಮಾಡಿ ಮಾಡ್ಕೋಬೋದು. ಬಟ್ಟು ಸ್ವಲ್ಪ ಜಾಮೂನು ಒರಟಾಗ್ಬಿಡುತ್ತೆ, ತಿನ್ನೋದಕ್ಕೆ ಅಷ್ಟು ಸಾಫ್ಟ್ನೆಸ್ ಇರಲ್ಲ. ಅದಕ್ಕೋಸ್ಕರ ಅಂದರೆ ಇವಾಗ ನೋಡಿ, ಎಣ್ಣೆ ಕಾಯಕ್ಕಿಟ್ಟಿದ್ನಲ್ವ ನಾನು ಅಷ್ಟರೊಳಗೆ ನಾನು ಉಂಡೆ ಎಲ್ಲ ಮಾಡಿಕೊಂಡೆ, ಕರೆಕ್ಟಾಗಿ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ನಾವು ಬಾಣಲಿಲಿ ಎಣ್ಣೆ ಎಷ್ಟು ಹಾಕ್ಕೊಂಡಿರ್ತೀವೋ ಅದ್ರ ಮೇಲೆ ನಾವು ಉಂಡೆಗಳ್ನ ಹಾಕ್ಕೋಬೇಕಾಗುತ್ತೆ. ಅಂದರೆ ಅದು ಸ್ವಲ್ಪ ಉಬ್ಬುತ್ತೆ, ಸ್ವಲ್ಪ ದಪ್ಪ ಆಗುತ್ತೆ ಉಂಡೆಗಳು. ಅದಕ್ಕೋಸ್ಕರ ನೋಡಿಕೊಂಡು ನಾವು ಎಷ್ಟು ಹಿಡ್ಸುತ್ತೆ ಬೇಯೋದಕ್ಕೆ ಅದಕ್ಕೆ ಸ್ವಲ್ಪ ಜಾಗ ಬೇಕು, ಆ ರೀತಿ ನಾವು ಜಾಮೂನುಗಳ್ನ ಹಾಕ್ಕೋಬೇಕಾಗುತ್ತೆ. ನೋಡಿ, ಇವಾಗ ನಾನು ದೊಡ್ಡದು ಬಾಣಲಿ ಇಟ್ಕೊಂಡು ಸ್ವಲ್ಪ ಅಗ್ಲಾಗೆ ಇರೋದ್ರಿಂದ ಆ ಎಣ್ಣೆನೂ ಸ್ವಲ್ಪ ಕರೆಕ್ಟಾಗಿ ಹಾಕಿದ್ದೀನಿ. ಅಂದರೆ ನಾವು ಎಣ್ಣೆ ಕಾಯುವಾಗ ತುಂಬ ಸ್ಲಿಮ್ಮಲ್ಲೇ ಕಾಯಿಸ್ಕೋಬೇಕು, ಒಂದು ಹದವಾಗಿ. ಅಂದರೆ ಉರಿ ಜಾಸ್ತಿ ಇಟ್ಬಿಟ್ಟು ಕಾಯಿಸ್ಬಿಟ್ರೆ ಎಣ್ಣೆ ಚೆನ್ನಾಗಿ ಕಾಯ್ದೋಗಿರುತ್ತೆ. ಜಾಮೂನು ಹಾಕಿದ ತಕ್ಷಣ ತುಂಬ ಮೇಲ್ಗಡೆ ಎಲ್ಲ ಬ್ಲಾಕಾಗಿ ಬೆಂದ್ಬಿಟ್ಟಿದೆ ಅಂತ ನಾವು ಎತ್ಕೊಬಿಡ್ತೀವಿ. ಆ ರೀತಿ ಮಾಡ್ಕೋಬಾರ್ದು. ಒಂದು ಮೀಡಿಯಮ್ ಫ್ಲೋಲಿ ಚೆನ್ನಾಗಿ ಎಣ್ಣೆ ಕಾಯಬೇಕು. ನಾನು ಫುಲ್ಲು ಸ್ಲಿಮ್ಮಲ್ಲೇ ನಾನು ಕಾಯೋಕಿಟ್ಟಿದ್ದೆ. ನೋಡಿ, ಇವಾಗ ನಾನು ಹಾಕ್ಕೊಂಡು ಹೆಂಗೆ ಅಂದರೆ ಕೈ ಆಡ್ತಾ ಇರಬೇಕು. ಅದು ಏನಾಗುತ್ತೆ ಅಂದರೆ ಒಂದು ಸೈಡ್ ಬೇಯುತ್ತೆ, ಒಂದು ಸೈಡ್ ಬೇಯೋಲ್ಲ, ಆ ರೀತಿ ಆಗೋಗ್ಬಿಡುತ್ತೆ. ಈ ರೀತಿ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕೈ ಆಡಿಕೊಂಡು, ಅಂದರೆ ಜಾಸ್ತಿ ಉರಿ ಇಟ್ಕೋಬಾರ್ದು. ನಾವು ಉಂಡೆಗಳು ಹಾಕಿದ್ಮೇಲೆ ಫುಲ್ ಸ್ಲಿಮ್ ಇರೋದನ್ನ ಸ್ವಲ್ಪ ಜಾಸ್ತಿ ಮಾಡಿಕೊಂಡು ನಾವು ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಕಲ್ಲರು ಬ್ರೌನ್ ಕಲರ್ ಅಂದರೆ ಇಷ್ಟು ಬಂತು ಅಂತ ಹೇಳಿ ನಾವು ತೆಗಿಬಾರ್ದು ಒಳಗಡೆ. ಯಾಕೆಂದರೆ ನಾನು ದಪ್ಪ ಉಂಡೆಗಳು ಮಾಡಿದ್ದೀನಿ, ತುಂಬ ಚಿಕ್ಕ ಚಿಕ್ಕದೇ ಆಗಲಿ ಮಾಡಿದ್ರೂ ಅಷ್ಟೇ. ನೀವು ಇದನ್ನು ಕ್ಲೀನಾಗಿ ಕರಿಯೋದ್ರಲ್ಲಿ ಜಾಮೂನು ಟೇಸ್ಟು ಚೆನ್ನಾಗಿ ಬರುತ್ತೆ. ಏಕೆಂದರೆ ಮೇಲ್ಗಡೆ ಸುಮ್ಮನೆ ಬ್ಲಾಕ್ ಆಯಿತು ಅಂತ ಎತ್ಕೊಂಡ್ಬಿಟ್ರೆ ಒಳಗಡೆ ಬೆಂದಿರಲ್ಲ, ಹಸಿಟ್ಟು ಹಸಿಟ್ಟು ಮುದ್ದು ಮುದ್ದೆ ಹಂಗೆ ಇರುತ್ತೆ, ಮತ್ತು ಟೇಸ್ಟೇ ಹೊರ್ಟೋಗ್ಬಿಡುತ್ತೆ. ಇದು ಸಿರಪ್ಗೆ ಹಾಕಿದ್ಮೇಲಂತೂ ತುಂಬಾ ದಪ್ಪನೂ ಬಂದ್ಬಿಡುತ್ತೆ. ಅಂದರೆ ಸ್ವಲ್ಪ ಬಿಸಿ ಪಾಕಕ್ಕೆ ಹಾಕ್ಬಿಟ್ರಂತೂ ನೀವು ನಿಜ ಅದು ಜಾಮೂನ್ ಸ್ಪೂನಲ್ಲಿ ಎತ್ಕೊಳ್ಳೋದೇ ಬೇಡ, ಅಷ್ಟು ಪಾಯಸ ಥರ ಹೋಗ್ಬಿಡುತ್ತೆ. ಅಂದರೆ ಜಾಸ್ತಿ ಇದರಲ್ಲೂ ಹಾಕ್ಕೋಬಾರ್ದು. ಇವಾಗ ನೋಡಿ, ಒಂದು ಸಲ ನಾನು ಮಾಡಿ ಎತ್ತಿಟ್ಕೊಂಡಿದ್ದು, ನಾನು ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಾಯಿದ್ದೀನಲ್ಲ, ಹಾಗಾಗಿ ಮತ್ತೆ ನಾನು ಹಾಕೋತಾ ಇದ್ದೀನಿ. ಇವಾಗಲೂ ನೋಡಿ ಎಣ್ಣೆ ಅಷ್ಟು ಕಾಯ್ದಿಲ್ಲ, ಕರೆಕ್ಟಾಗಿ ಕಾಯ್ದಿದೆ. ಹಿಂಗೆ ಕೈ ಆಡ್ತಾ ಇರಬೇಕು, ಇಲ್ಲಾಂದರೆ ನೋಡಿ ಈ ಥರ ಆಗೋಗ್ಬಿಡುತ್ತೆ. ಒಂದು ಬೆಂದಿರುತ್ತೆ, ಒಂದು ಬೆಂದಿರಲ್ಲ, ಆ ರೀತಿ ಆಗೋಗ್ಬಿಡುತ್ತೆ. ಅದಕ್ಕೆ ನಾವು ಯಾವಾಗಲೂ ಕೈ ಆಡಿಕೊಂಡು ಆವಾಗ ಎಲ್ಲ ಉಂಡೆಗಳು ಕರೆಕ್ಟಾಗಿ ಹದದಲ್ಲಿ ಬೇಯುತ್ತೆ ನೋಡಿ. ಈ ರೀತಿ ಮಾಡ್ಕೋಬೇಕು. ಯಾವ್ದು ಬೆಂದಿಲ್ವೋ ಅದನ್ನ ನೋಡ್ಕೊಂಡು ಬೇಯಿಸ್ಕೊಂಡು. ಇವಾಗ ನೋಡಿ ಪಾಕನ ನಾನು ಒಂದು ಅಂದರೆ ಜಾಸ್ತಿ ಬಿಸಿ ಇಲ್ಲ, ಒಂದು ಮೀಡಿಯಮ್ಮಲ್ಲಿ ಬಿಸಿ ಇದೆ, ಒಂದು ಸ್ವಲ್ಪ ಉಗುರು ಬೆಚ್ಚಗೆ ಇದೆ, ಅದಕ್ಕೆ ಹಾಕೋತಾ ಇದ್ದೀನಿ. ನೀವು ಸ್ವಲ್ಪ ಬಿಸಿ ಇರೋದಕ್ಕೆ ನೀವು ಹಾಕೊಂಬಿಟ್ರಂತೂ ಬೇಗನೆ ಚೆನ್ನಾಗಿ ಅಳ್ಕೊಬಿಡುತ್ತೆ ಜಾಮೂನೆಲ್ಲ. ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಬಾಯಿಗಿಟ್ಟರೆ ಕರ್ಗೋಗುತ್ತೆ, ಆ ರೀತಿಯೇ ಬರುತ್ತೆ. ನಾನು ಸ್ವಲ್ಪ ಬಿಸಿ ಕಡಿಮೆ ಆಗಿ, ಏಕೆಂದರೆ ನಾನು ಸ್ವಲ್ಪ ಡ್ರೈ ಜಾಮೂನಿಗೆ ಬೇರೆ ಹಾಕ್ಬೇಕಲ್ವ, ಅದಕ್ಕೋಸ್ಕರ ಅದನ್ನ ಎತ್ತಿ ಉಂಡೆಗಳು ಮಾಡೋಕ್ಕೆ ಆಗೋಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ಉಗುರು ಬೆಚ್ಚಗಿರೋ ಪಾಕಕ್ಕೆ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಮೇಲ್ಗಡೆ ಏಲಕ್ಕಿ ಪುಡಿ ಮತ್ತು ಜಾಯ್ಕಾಯಿ ಪುಡಿ ಎರಡೂ ಹಾಕೋತಾ ಇದ್ದೀನಿ. ಸಿರಮ್ಗೆ ಸ್ವಲ್ಪ ನಿಂಬೆಹಣ್ಣು ಬೇಕಾದ್ರೆ ಹಾಕೋತಾರೆ, ಬೇಕು ಅಂದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನನಗೆ ನಮ್ಮ ಮನೇಲಿ ನಾನು ಹಾಕಲ್ಲ, ನಮ್ಗೆ ಇಷ್ಟ ಇಲ್ಲ, ನಾನು ಹಾಕೋದಿಲ್ಲ. ಇವಾಗ ನೋಡಿ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು ಸ್ವಲ್ಪ ಹೊತ್ತು ನಾವು ಮುಚ್ಚಿಟ್ಕೋಬೇಕಾಗುತ್ತೆ. ಆವಾಗ ಸ್ವಲ್ಪ ಚೆನ್ನಾಗಿ ನೆಂದಿರುತ್ತೆ, ಕೆಳಗಡೆದು ನೆಂದಿರುತ್ತೆ. ಅಂದರೆ ನೀವು ಪಾಕ ಜಾಸ್ತಿ ಮಾಡಿದ್ರೆ ಇನ್ನೂ ಫುಲ್ಲು ಮೇಲ್ಗಡೆವರೆಗೂ ಬರುತ್ತೆ. ಸುಮ್ಮನೆ ಸಿರಮ್ಮು ವೇಸ್ಟ್, ಅದು ತಿನ್ನಲ್ಲ. ಅದಕ್ಕೋಸ್ಕರ ನೋಡಿ ಇವಾಗ ನಾನು ನೆಂದಿರೋ ಅಂಥ ಜಾಮೂನು, ಅಂದರೆ ಸ್ವಲ್ಪ ಜಾಸ್ತಿ ಫುಲ್ಲು ನಾನು ಪಾಕ ಜಾಸ್ತಿ ಕಾಯ್ದಾಗ ನಾನು ಹಾಕಿಲ್ವಲ್ಲ, ಹಾಗಾಗಿ ಒಂದು ಮೀಡಿಯಮಲ್ಲಿ ನೆಂದಿದೆ ನೋಡಿ ಕರೆಕ್ಟಾಗಿ. ಇವಾಗ ನಾನು ಕೊಬ್ಬರಿದು ಪುಡಿ ಇದೆಯಲ್ಲ, ಅದರಲ್ಲಿ ನಾನು ಅದ್ದಿ ಇಡ್ತಾಯಿದ್ದೀನಿ. ಸೇಮು ಮದುವೆ ಮನೆಗಳಲ್ಲಿ ಯಾವ ರೀತಿ ಡ್ರೈ ಜಾಮೂನ್ ಮಾಡ್ತಾರೋ ಅದೇ ಟೈಪು, ಅಂದರೆ ಕರೆಕ್ಟಾಗಿ ಮೀಡಿಯಮ್ ಸೈಜು ಅಷ್ಟೇ ಚೆನ್ನಾಗಿ ಬಂದಿರುತ್ತೆ. ಈ ಥರ ಒಂದೊಂದು ತಿಂದ್ರೂ ಎಷ್ಟು ಖುಷಿ ಇರುತ್ತೆ ಗೊತ್ತಾ ನೋಡಿ. ಸಿರಮ್ ಜಾಮೂನು ಮತ್ತು ಡ್ರೈ ಜಾಮೂನು ಎರಡೂ ರೆಡಿಯಾಗಿದೆ. ಇವಾಗ ನಿಮಗೆ ತೋರಿಸ್ತೀನಿ ನೋಡಿ ಬೇಕಾದ್ರೆ ಎಷ್ಟು ಸಾಫ್ಟಾಗಿದೆ. ಅಂದರೆ ನಾನು ಉಗುರು ಬೆಚ್ಚಗಿರೋ, ಇನ್ನೂ ಏನಾದರೂ ನಾನು ಬಿಸಿ ಪಾಕದಲ್ಲಿ ಹಾಕ್ಬಿಟ್ರಂತೂ ಫುಲ್ಲು ಸ್ಮೂತಾಗಿ ಹೋಗ್ಬಿಡುತ್ತೆ ನೋಡಿ. ಡ್ರೈ ಜಾಮೂನು ಎಷ್ಟು ಕರೆಕ್ಟಾಗಿ ಆಗಿದೆ ನೋಡಿ. ಭಾಗ ಮಾಡಿದ್ರೆ ಎಷ್ಟು ಸ್ಮೂತಾಗಿದೆ ಗೊತ್ತಾ, ಮುಟ್ಟಿದ್ರು ಅಷ್ಟೇ ಬೆಣ್ಣೆ ಥರ ಇದೆ. ಮತ್ತು ಒಳಗಡೆನೂ ಅಷ್ಟೇ ನೀಟಾಗಿ ಬೆಂದಿದೆ. ಇಲ್ಲಾಂದರೆ ಇಟ್ಟಿಟ್ಟು ನೋಡಿ ಕರೆಕ್ಟಾಗಿ ನಾನು ಬೇಯಿಸಿದ್ದೀನಿ. ಅಂದರೆ ನಾವು ಮೀಡಿಯಮ್ ಫ್ಲೋಲಿ ಇಟ್ಕೊಂಡು ನಾವು ಬೇಯಿಸಿದ್ರೆ ನೀಟಾಗಿ ಸ್ವಲ್ಪ ಟೈಮ್ ತೊಗೊಳುತ್ತೆ. ಪೇಷನ್ಸಿಂದ ಮಾಡಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ ಜಾಮೂನು. ಎಷ್ಟು ಚೆನ್ನಾಗಿದೆ ಗೊತ್ತಾ ಟೇಸ್ಟು ಅಷ್ಟೇ. ಮತ್ತು ಶುಗರ್ ಪೇಷಂಟು ಸಹ ತಿನ್ಬೋದು. ಇಲ್ಲಾಂದರೆ ಶುಗರ್ ಜಾಸ್ತಿ ಆಗಿಬಿಟ್ರೆ ನಿಜ ಮಕ್ಕೊಡ್ದಂಗೆ ಆಗ್ಬಿಡುತ್ತೆ, ತಿನ್ನೋಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಈ ರೀತಿ ಮಾಡಿದ್ದೀನಿ. ಈಗ ನಮ್ಮ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.